ಹೊಟ್ಟೆಲಿರೋ ಕಸ ಎಲ್ಲ ಕ್ಲೀನ್ ಆಗೋಕ್ಕೆ ವರ್ಷಕ್ಕೊಂದ್ಸರಿ ಆದರೂ ಈ ಎಲೆ ತಿನ್ನಲೇಬೇಕು ಅಂತ ಹೇಳ್ತಾರೆ. ಕೆಸುವಿನೆಲೆ ಸಾರು ತೋರಿಸ್ತಾ ಇದ್ದೀನಿ, ಬನ್ನಿ ನೋಡೋಣ. ನಮಸ್ತೆ, welcome to Shivamogga kitchen. ಕೆಸುವಿನೆಲೆ Rasam ಅಥವಾ ಸಾರು ಮಾಡೋದಕ್ಕೆ ನಾನಿಲ್ಲಿ ದೊಡ್ಡದಾಗಿರೋವಂಥ ಮೂರು ಕೆಸುವಿನ ಎಲೆನ ತೊಗೊಂಡಿದ್ದೀನಿ. ಎಲೆ ತೊಗೊಂಡು ಅದರ ಹಿಂದ್ಗಡೆಗೆ ದಪ್ಪನಾದ ಕಾಂಡ ಇರುತ್ತಲ್ಲ, ಇದನ್ನು ಈ ಪಾರ್ಟನ್ನು ಮಾತ್ರ ಕಟ್ ಮಾಡಿ ಈ ರೀತಿ ತೆಕ್ಕೋಬೇಕು. ಇದನ್ನು ಸಮೇತ ಹಾಕ್ಬಿಟ್ರೆ ಬಾಯಿ ತುರ್ಕೆ ಬರುತ್ತೆ, ಹಾಗಾಗಿ ಇದನ್ನು ಕಟ್ ಮಾಡಿ ತೆಗಿತಾ ಇದ್ದೀನಿ. ಕೆಸುವಿನ ಎಲೆ ತೊಗೊಳ್ಬೇಕಾದ್ರೂ ಈ ರೀತಿ ಕಪ್ಪು ಕಾಂಡ ಇರುತ್ತಲ್ವ, ಈ ಥರ ಎಲೆಗಳನ್ನು ತೊಗೊಂಡ್ರೆ ಬಾಯಿ ತುರ್ಕೆ ಬರೋದಿಲ್ಲ. ಹಸಿರಿರೋ ಎಲೆಗಳನ್ನು ತೊಗೊಂಡ್ರೆ ಬಾಯಿ ತುರ್ಕೆ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈ ರೀತಿ ದಪ್ಪ ಇರೋ ಕಡ್ಡಿನ ಮಾತ್ರ ತೆಗೆದು ಸಪ್ರೇಟ್ ಮಾಡಿ ತೆಗೆದು ಬಿಸಾಕ್ತೀನಿ. ಈ ಎಲೆ ಉಳಿದಿರೋದನ್ನು ಸಣ್ಣಕ್ಕೆ ಹೆಚ್ಕೋಬೇಕು. ಹಾಗೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ನು, ಲೈಕು, ಕಮೆಂಟು, ಶೇರು ಎಲ್ಲ ನಮಗೆ ಮೋಟಿವೇಶನ್ ಇದ್ದ ಹಾಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ಮಾಡೋದಕ್ಕೆ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಾವು ಹಾಕೋ ವೀಡಿಯೋಗಳ ಮೊದಲು ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಕಮೆಂಟ್ ಸೆಕ್ಷನಲ್ಲಿ ಹೈಪ್ ಅನ್ನೋ ಆಪ್ಷನ್ ಇದೆ, ಅದನ್ನು ಕೂಡ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಈ ರೀತಿ ಸಣ್ಣಕ್ಕೆ ಹೆಚ್ಕೊಂಡಿದ್ದೀನಿ. ಮೂರು ಕೆಸುವಿನೆಲೆನೂ ದಪ್ಪ ಇರೋ ಕಡ್ಡಿನ ತೆಗೆದು ಎಲೆನ ಸಣ್ಣಕ್ಕೆ ಹೆಚ್ಕೊಂಡು ಈಗ ಒಂದು ಕುಕ್ಕರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅಷ್ಟು ಎಲೆನೂ ಕುಕ್ಕರಲ್ಲಿ ಹಾಕ್ಕೊಂಡು ಈ ಸಾರಿಗೆ ಉಪ್ಪು, ಹುಳಿ, ಖಾರ ಒಂದು ಸ್ವಲ್ಪ ಮುಂದೆನೇ ಇರಬೇಕು. ಕರೆಕ್ಟಾಗಿ ರುಚಿ ಬ್ಯಾಲೆನ್ಸ್ ಆಗೋಕ್ಕೆ, ರುಚಿ ಚೆನ್ನಾಗಿ ಅನಿಸ್ಬೇಕು ಅಂದರೆ ನೋಡಿ ಚೆನ್ನಾಗಿ ಉಪ್ಪು, ಹುಳಿ, ಖಾರನ ಹಾಕಬೇಕು. ಎಲೆನ ಹಾಕ್ಕೊಂಡಿದ್ದೀನಿ. ಅದಕ್ಕೊಂದು ಆರರಿಂದ ಏಳು ಖಾರ ಇರೋ ಹಸಿಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಒಂದು ಟೊಮೊಟೊ, ಒಂದು ಚಿಕ್ಕ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಅಕಸ್ಮಾತ್ ಎಲ್ಲಾದರೂ ಮಿಸ್ಸಾಗಿ ಬಾಯಿ ತುರ್ಕೆ ಬಂತು, ನೀವು ತೊಗೊಂಡಿರೋ ಎಲೆ ಚೆನ್ನಾಗಿಲ್ಲದೆ ಅಂದರೆ ಹುಳಿ ಇರೋ ಮಜ್ಜಿಗೆ ಕುಡಿದ್ರೆ ಬಾಯಿ ತುರ್ಕೆನೂ ಕಮ್ಮಿ ಆಗುತ್ತೆ. ಈಗ ಒಂದು ಸ್ಪೂನ್ ಆಗೋಷ್ಟು ಕೊತ್ತಂಬರಿ ಬೀಜ, ಒಂದು ಸ್ಪೂನ್ ಆಗೋಷ್ಟು ಜೀರಿಗೆನೂ ಅದಕ್ಕೆ ಹಾಕ್ಕೊಳ್ತೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಕಲ್ಲುಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ಬೇಯೋದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಕುಕ್ಕರಲ್ಲಿ ನಾಲ್ಕು ವಿಷಲ್ ಮಾಡಿಸ್ಕೊಳ್ತೀನಿ. ಕುಕ್ಕರ್ ಕೂಗಿ ತಣ್ಣಗಾದ್ರ ಮೇಲೆ ಕುಕ್ಕರ್ ಓಪನ್ ಮಾಡಿದ್ರೆ ಈ ರೀತಿಯಾಗಿ ಸೊಪ್ಪು ಬೆಂದಿರುತ್ತೆ ನೋಡಿ. ಈಗ ಚೆನ್ನಾಗಿ ಬೆಂದಿರೋ ಸೊಪ್ಪನ್ನ ಒಂದು ಮಿಕ್ಸಿ ಜಾರಿಗೆ ತೆಕ್ಕೊಳ್ತಾ ಇದ್ದೀನಿ. ತಣ್ಣಗಾದ್ರ ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದಕ್ಕೆ ಒಂದು ಹಿಡಿ ಆಗುವಷ್ಟು ಕಾಯಿ ತುರಿನೂ ಹಾಕ್ಕೊಂಡು ನೈಸಾಗಿ ರುಬ್ಕೋಬೇಕು. ಒಂದು ಬಾಣಲೀಲಿ ಒಂದು ಸ್ವಲ್ಪ ಎಣ್ಣೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಸಾಸಿವೆ, ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಹಾಕೋದು ಇಂಪಾರ್ಟೆಂಟು, ಇದಕ್ಕೆ ಫ್ಲೇವರ್ ಕೊಡೋದೇ ಬೆಳ್ಳುಳ್ಳಿ. ಇದನ್ನು ಫ್ರೈ ಮಾಡಿಕೊಂಡು ಅದಕ್ಕೆ ಒಂದು ನಾಲ್ಕೈದು ಒಣಮೆಣ್ಸಿನ್ಕಾಯಿ, ಹಾಗೆ ಇನ್ನೊಂದು ಸ್ವಲ್ಪ ಕರಿಬೇವಿನ ಎಲೆನೂ ಹಾಕ್ಕೊಳ್ತೀನಿ. ಎಲ್ಲದನ್ನು ಫ್ರೈ ಮಾಡಿ ನಾವು ರುಬ್ಬಿರೋ ಅಂಥ ಪೇಸ್ಟನ್ನು ಅದಕ್ಕೆ ಹಾಕ್ಕೊಂಡು ಹಾಗೆಯೇ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿಕೊಂಡು ಸಾರಿನ ಕನ್ಸಿಸ್ಟೆನ್ಸಿಗೆ ಅಡ್ಜಸ್ಟ್ ಆಗುವಷ್ಟು ನೀರನ್ನು ಅದಕ್ಕೆ ಹಾಕ್ಕೊಂಡು ಒಂದು ಸರಿ ಹಾಗೆ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಅದನ್ನ ಕುದಿಸಿ ಒಲೆ ಆಫ್ ಮಾಡಿದ್ರೆ ಸಾರು ರೆಡಿ ಆಗುತ್ತೆ. ಬರೀ ಅನ್ನ ಜೊತೆಗಷ್ಟೇ ಅಲ್ಲ, ಮುದ್ದೆ ಜೊತೆಗೂ ಚೆನ್ನಾಗಿರುತ್ತೆ, ಹಾಗೆ ಕುಡಿಯೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ಟೇಸ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ಕಳೆದೇ ಹೋಗ್ಬಿಡ್ತೀರ, ಇದು ಮಾತ್ರ ಗ್ಯಾರಂಟಿ. ಇದು ರುಚಿಗಷ್ಟೇ ಅಲ್ಲ, ಹೆಲ್ತ್ ಬೆನಿಫಿಟ್ಸ್ ಕೂಡ ತುಂಬಾ ಇದೆ. ಇದರಲ್ಲಿ ಫೈಬರ್ ಅಂಶ ಹೆಚ್ಚಾಗಿರುತ್ತೆ, ವಿಟಮಿನ್ ಎ, ವಿಟಮಿನ್ ಸಿ ಹಾಗೂ ಐರನ್, ಕ್ಯಾಲ್ಶಿಯಂ, ಪೊಟ್ಯಾಷಿಯಮ್ ಎಲ್ಲದೂ ಇರುತ್ತೆ. ಅದು ಒಳ್ಳೆಯದಂತೆ ಇದು ಒಳ್ಳೆಯದಂತೆ ಅಂತ ಫಾರಿನ್ ಇನ್ಫ್ಲೂಯೆನ್ಸ್ ಆಗಿ ಏನೇನೋ ತಿಂದಿರ್ತೀವಿ. ಆದರೆ ನಮ್ಮ ದೇಸಿ ಅಡುಗೆಗಳಲ್ಲಿ ಎಷ್ಟೊಂದು ಸತ್ವ ಇರುತ್ತೆ, ಔಷಧೀಯ ಗುಣಗಳಿರುತ್ತೆ ಅನ್ನೋದನ್ನು ಮರೆತು ಬಿಟ್ಟಿರ್ತೀವಿ. ನೀವು ಇದನ್ನು ಟ್ರೈ ಮಾಡಿ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.